ಏನ್ರಿ ನೀವು ಅಪ್ಪ ನಡರಸ್ತ ಮೇಲೆ ಮಕ್ಕಳು ಮರಿ ಹೆಣ್ಮಕ್ಳು ಅಡ್ಡಾಡ್ತಿರ್ತಾವ್ ಒಂದ್ ದಾರಿ ಬಿಟ್ಟಿನಿಂದ ಚಂದ್ ಕಾಣತ್ ಯೂಸ್ಲೆಸ್ ಲೇಡಿ ಯಾಕ್ರಿ ಅಪ್ಪರ ನಮ್ಮ ಊರಿಗೆ ಬಂದ ನನಗ ಬಾಯಿ ಬಂದಂಗ ಮಾತಾಡ್ತಿಲ್ಲ ಹೆಂಗೈತಿ ಮೈಯಾಗ ಮೈಯಾಗ ಆರಾಮ್ಸ್ ಗೋ ಡಬ್ರಿ ಅನ್ನ ಸಾರು ತಿನ್ ಮಲ್ಕೋ ಹೋಗ್ಸ್ ಅನ್ನ ಸಾರು ತಿನ್ ಮಲ್ಕೋದು ನೀ ಯಾಕೆ ಹೇಳ್ತಿ ಅಯ್ಯಪ್ಪ ಯಾರ ನೀನ್ ಐ ಆಮ್ ಫಾರೆನ್ಸ್ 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 ಯಾ ಅಲ್ಲಿ ಇಲ್ಲಿ ಇಲ್ಲಾಗ್ ಬಂದಿ ಹೋಯ್ಯಪ್ಪ ಪಿಕ್ಚರ್ ಶೂಟಿಂಗ್ ಇಸ್

ಹೆಸರು ಮೈಕಲ್ ಜಾಕ್ಸನ್ ನಿಮ್ಮ ಅಪ್ಪರ ಹೆಸರು ಸೈಕಲ್ ಜಾಕ್ಸನ್ ನಿಮ್ಮ ಅಟ ಹೆಸರು ಮೇರಿ ಅಮಾಸ್ ಇದೇನ್ರಿ ಒಂಥರ ವಿಚಿತ್ರ ವಿಚಿತ್ರ ಯಾ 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 ಎಲ್ಲ ಹೈಬ್ರಿಡ್ ಥಳೀಸ್

ನಾ ನಾ ಕಾಮರ ಕಾಮರಾರಾಮನ ಏ ನನ್ನ ಅಲ್ಲಿವ ಇವು ಅಪ್ಪರು ಇವು ದೋಬಿ ಕೊಟ್ ಹೋಗು ಅಂತಂದಿದ್ರಪ್ಪ ಅಲ್ಲಿ ಹೋಗಿನಿ ಹೊಲಸಾಗಿಲ್ಲ ಹೊಲಸು ಮಾಡಿಕೊಮ್ಮ ಅಂತಂದ ಉಳ್ಳಿ ಹೊಲಸೆ ಆಗುವ ಮಾಡ್ತೀನಿ ತುಳಿಯಾಕ ಗಂಟೆ ಬಿದ್ದಿನಿಟ ನೋ ಕನ್ನಡ ಓನ್ಲಿ ಇಂಗ್ಲಿಷ್ ಭಾರಿ ಇಂಗ್ಲಿಷ್ ಮಗೊಂದು ಕಲ್ತು ಮಕ್ಕ ಬರ್ಲಿ ಬಿದ್ದಿ ಈಗಂತ ಸಾ ವರ್ಷಾನ ಗಟ್ಲೆ ಮಣ್ ಹೊತ್ತವ್ರೆ ಪಾಸ್ ಆಗೋದು ಸುದ್ದಿಲ್ಲ ಇಲ್ಲ ತಾಸ್ದಾಗ ಕಲಿತಂತ ಯಾವ ಕಲ್ತೀಯಪ್ಪ ಅಯ್ಯ ಇಲ್ಲಿಂದ ಕಚ್ಚೆ ರೋಡ್ನಾಗ ಬಂದ್ಬಿಟ್ಟು ಕಲ್ತು ಬಿಟ್ಟೆ ಅಲ್ಲಿ ನಿಂತ್ರ ಇಲ್ಲಿ ಬರ್ಲಿ ಕಲ್ತ್ಬಿಟ್ಟೆ ಈಗ ನಾ ಏನಕ್ಕೆ ಕೇಳ್ದ್ರೆ ಹೇಳ್ತಿ ಬೇಕಾದ ಕೇಳ್ಸು ಅವಗ ಏನಂತಾರ ಹೌಸ್ ಅಪ್ಪಗ ನಾವು ಅವರು ಎಲ್ಲ ನಮ್ಮ ಸ್ಟೂಡೆಂಟ್ಸ್ ಅವ್ರನ್ನ ತಗೊಂಡ ಹೋಕ್ಕಿದ್ದೇನ ಯಾ ಕಾಕಾಗ ಏನಂತಾರ ಅಪ್ಪನ ಅಕ್ಕನ ಅಕ್ಕನ ತಂಗಿ ಮಗಳ ಮಗಳಿಗೆ ಬಾಳ್ ಉದ್ದ ಇದು ನಮ್ದ್ರ ಬಂದೇ ಇಲ್ಲ ಬುಕ್ದಾಗ ಇದು ಆದ್ರೂ ನಾವು ಅಕ್ಕ ಅವನ ಅಪ್ಪನ ಏ ನಿಮ್ಮ ಅಕ್ಕನ ತಾಸ್ ಅದು ಉಸ್ ಹಚ್ಬಿಟ್ರೆ ಮುಗಿದೋತಿ ಇಂಬ್ಲಿಷ್

ಏನ ಆಗೋದಿಲ್ಲ ಹ್ಞೂ ಅದು ಕೋಟಾಸ್ ಹ್ಞೂ ಅಂಗಿ ಅಂಗೀಸ್ ಅದ ಬನಿಯನ್ಸ್ ಪ್ಯಾಂಟಾಸ್ ಜಗ್ ಬಡ ಜಗ್ ಬಡ ಜಗ್ ಬಡ ಬರಬಡ ಜಗ್ ಬಡ ಮರ್ಯಾದೆ ಹೊಕ್ಕೈತಿ ಅರ್ಜೆಂಟ್ ಬಿಲ್ಟಾಸ್ ಅದು ಹುಸ್ ಹುಸ್ ಕನ್ನಡದಲ್ಲಿ ಹೂ ಇಂಬ್ರಿಶ್ನ್ಯಾಗ ಹುಸ್

ಆರಿ ನಿಂದ ವಿಷಯ ಬಿಡದನೆಲ್ಲ ಏನಂತ ಸುತ್ತಿಗೆ ತನ್ನ ಈಗ ಯಾವುದು ಸರಸತಿವಿಲ್ಲ ಸರಸತಿವಾ ಹೇಳು ಸರಸ್ವತಿವ ಸರಸತಿವಾ ಸರಸತಿವಿಲ್ಲ ಸರಸತಿವಾ ಮುಂದೆ ಏನು ಮುಂದೆ ಯಾಕ ತಂಡಕ್ಕೆ ತಿಂಡಿತೆ ನಿಂದು ಏನದು ವಿಷಯ ಹೇಳು ಹಲ್ಲಾ ಸರಸತಿವಿಲ್ಲ ಅಕಿ ಗುರ್ರಾ ಜಪಜದಿವಾಡದತೆ ಬರಯಾ ಪಾಪೋ ನಿಂತರೆ ನಿನಗೆ ಬ್ರೇಕ ಇಲ್ಲ ನಿನಗೆ ನಿನಗ ರಿಮ್ಮನ ಹೋಗಿ ನೀನು ಯಾದ್ರ ಇದ್ದವ್ರು ಕಲಾಸೆ ಹಾ ಅಲ್ಲ ಹುಡುಗ ಗೊತ್ತಾಗೈತ್ ನೋಡದ್ ಏ ನಿನ್ನ ಒಯ್ದಂದು ಅದು ಹಂಗಾಗಿಲ್ಲವಿ ಮನ್ಯಾಗ ಯಾರು ಇವ್ರಲ್ಲ ಹೊತ್ತು ನೋಡಿ ಅದೈತಲ್ಲದ ನಾಗಪ್ಪ ಯಾರು ಅವಮ್ಮನ ಮೇಲೆ ಏ ರೋಗಿದ್ದ ಹಿಂಗೇರೋದು ಹಿಂಗ ಮಾಡಿದ್ಯಾನು ಹಿಂಗ ಸರಳ ಹಿಂಗ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದ ಕುಂತೈತಲ್ಲೋತೆ

ನೀ ಮುದುಕರ ಮುಸುಕಿನಾಗ ಎಲ್ಲರೂ ಹಂಗಿರಂಗಿಲ್ಲ ನಾ ಹೇಳಿದ್ ನಿನ್ನೇ ನೀವ ಬಂದಿಲ್ಲವ ಹೆಂಗ್ ಕಾಣ್ಲಾರ್ದವ ಮಂದಿ ಹೆಂಡ್ರ ನೋಡವ್ರಿ ಮತ್ತೆ ನೀನ್ ನೋಡ್ದ ಮೊದ್ಲು ಅವನ ಅಂತ ಅಂದ್ರ ಹಿರಿಯ ಬಂದನಲ್ಲ ಮದಿವಿ ಮಾತುಕತೆ ಮಾಡೋ ಮುಂದ ದೊಡ್ಡೋರು ದೊಡ್ಡೋರು ಹೂ ಅದೇ ಅದೇ ಅವ ಬಂದನ ಅವ ಸುಮ್ಮರು ಸೈಡ್ ನಿಂದ್ರ ಹೇಳ್ತಿದ್ದೆ ನಿನಗೆ ಬರ್ಲ್ಯಾವೆ ಹುನು ಹು ನಾನು ಬಡಿಗಿನ ಕಳವ ಮಾಡಿ ಅರಿಯಾ ಕಳವ ಮಾಡಿ ಯಾರಿ ಗೊರ್ತೈತಿ ನಾನು ಬಡಿಗಿನ ಸಿಗಲ್ಲ ಗೆ ಎಲ್ಲಿ ಐತಿ ಏನು ಮಾಡಕತ್ತೈತಿ ಬಡಿಗಿನರದು ಮುಂದಿನ ಕೆಲಸ ನೀ ಯಾರು ನಿಂತನೋ ಮಾರಾಯ ಯಾರು ಸಾಹೇಬಾ ಏಯ್ ನಾನ್ಸೆನ್ಸ್ ಸೈಡ್ ಗೋಸ್ ಅಯ್ಯವ್ನು ಅವ್ನು ಏನನ ಅನಕತ್ನಲ್ಲ ಹ್ಞೂ ಐ ಫಾರೆನ್ಸ್ ಓ ಫಾರೆನ್ದವ ಯಾ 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 ಇಲ್ಯಾಕೆ ಬಂದಿರು ಅಯ್ಯಪ್ಪ ಬಚ್ಚಲ ಮನಿ ನೀರ್ ಚೆಕ್ ಮಾಡಾಕ ಬಂದಿದಾವ ಬಚ್ಚಲ್ ಮನಿ ನೀರು ತೊಗೊಂಡು ಏನ ಮಾಡೋರು ಅಲ್ಲಿ ಫಾರಿನ್ ಮಂದಿಗೆ ಕೊರೊಲ ಬಾಳೆ ಬಂದೈತೆ ಇಲ್ಲಿ ನೀರು ಕುಡಿಸಿ ಬಿಟ್ಟರೆ ಕಡಿಮೆ ಆಗಸ ಇಲ್ಲಿ ಡೋಲೋ ಸಿಕ್ಸ್ ಫಿಫ್ಟಿ ರಾಗಿ ಮುದ್ದಿ ಕಳಶ್ ಹಲೋ ಈ ಉದ್ಯೋಗ ನನಗ ಗೊತ್ತಿದ್ದಿಲ್ಲ ನಮ್ಮ ಗೌಡಪ್ಪನ ಕೇಳ್ತೀನಿ ನಾ ಅವ್ನವ್ನು ಶೆರೆ ಫ್ಯಾಕ್ಟ್ರಿ ತೆಗಿಯಾಕತ್ತಾವ ನಾವು ಈ ಔಷಧಿ ಫ್ಯಾಕ್ಟ್ರಿ ಒಂದು ತೆಗಿಲಿ ನಾವು

ನಮಗೆ ಹೇಳಿಗೆ ತುಪ್ಪ ಮಾಡಿ ಏನಂತೀಯೋ ಮಾರಾಯು ಹೀಗೆ ವೈಟ್ ಇರುತ್ತೆ ಗುಂಡಿಗೆ ಮಾಡ್ತಾರೆ ಬೆಳಗ್ಗೆ ಹೀಟು ಹಿಟ್ಟು ತುಂಬತೈತಿ ಗುಣಿ ತಗೊಂಡು ಆಡಿಸಿ ಬಿಟ್ರೆ ಇಟ್ಟಾಡಲ್ ಹಾಕೈತಿ ಯಾ ಯಾ ಗುಣಿ ಗುಣಿ ಚಪಾತಿ ಹೋಳಿ ಏನಂತ ಹೇಳಿಗೆ ಹೋಳಿಗೆ ತುಪ್ಪ ಪಿಂಡ್ರಿ ಮಗನ ಯಾ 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 ಜಿಲ್ಲಾದੋਂ ಬಂದನೋ ಇದು ಮಾಡ್ಸಿರಿ ಮತ್ತೆ ಅದು ಬೆದಿಗೆ ಬಂದಿದ್ದು ಕಾಯಿ ಬಾಳಾ ಮಾಡಿವಾ ಬೆದಿಗೆ ಬಂದಿರ್ಬೇಕು ಅದಕ್ಕೆ ಮಾತಾಡಕ ತನ ಯಪ್ಪ ಹೋದ್ કોણ ಇರ್ತಾವು ನೋ ಮ್ಯಾನ್ ನಿನ್ನ ಕಟ್ಟಿ ಕಟ್ಟಿಬಿಡ್ತಿನಂತ ಹೊಂಟಿಬಿಡ್ತೀดิ ಹೆಂಗೇ ಹೆಂಗೆ ಆ ಜಂಪಿಂಗ್ ಜಪಾಂಗ ಜಂಪಕ್ ಜಂಪಕ್ ಜಂಪಿಂಗ್ ಜಪಾಂಗ ಜಂಪಕ್ ಜಂಪಕ್ ಜಿಲಿಗಿಲಿಗಿಲಾ ಅದು ನಿಮ್ದು ಏನು ಕೆಲಸ ಬರಿ ಹುಯ್ ಹುಯ್ ಅನ್ನೋದ್ಯಾ ಆ ಅದನ್ನ ಮಾರ್ಕೊಂಡು ಕುಂದಿರ್ತೀನಿ ಬಾಯ ಯಾ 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 ಯಾವುದೋ ಮ್ಯಾನ್ ಅದು ಕೆಳಗೆ ಹಸಿರು ಹಸಿರು ಇರ್ತೈತಿ ಮೇಲೆ ಮುಲ್ಲು ಮುಲ್ಲು ಚೋಲಿನ ಕೊಂಡಿ ಏನಂತ ಅದನ್ನ ನಾಕ್ ಭಾಗ ಮಾಡಿ ಒಳಗೆ ಮಸಾಲಿಗೆ ತುಂತೈತಲ್ಲ ಓ ಬದನಿಕಾಯೆ ಯಾ ಯಪ್ಪ ಬದನಿಕಾಯೆ ಜೀವಂತ ಇತ್ತು ಅಂದ್ರೆ ನಿನ್ನ ಹೆಸರು ಕೇಳೋ ಊರla ಕೊತ್ತಿತ್ತು ಅದು ಅದು ಇದು ಮಾರ್ಸಿ ಅದು ಇದು ಆ ಮೂಲವೇದ ಪಿಚಡಿ ಯಾರ ಕಾಲಂದು ಹೋಗಿರು ಹೊಡ್ಕೊಂಡ್ರು ಹೊಡ್ಕೋತಿನ ಈ ಪಿಂಡ್ರಿ ಮಗನು ಒಳ್ಳೆ ಮಾತಾಡಿಸಿದ್ನಿ ಅಲ್ ಓಮಾರಾಯ ಕುಂತ ಅದು ಹೆಂಗಿರ್ತದ ಹೇಳು ವೈಟ್ ವೈಟ್ ಇರುತ್ತೆ ಬಿಳಿದು ಈ ಉದ್ದ ಇರುತ್ತೆ ಹಾ ಕೆಳಗೆ ಹಸರು ಹಸಿರು ಇರ್ತೈತಿಲ್ಲ ಕೆಳಗೊಂದು ಹಾ ಯಾ ಮ್ಯಾನ್ ಯಾ ಏನ ಮೂಲಬೇದ್ ಪಿಚಡಿ ಥೂ ನಾವು ನಮ್ಮ ಮೂಲಂಗಿ ಪಚಡಿ ಅಲ್ವಾ ಬಾಯಿ ಆಯ್ತು ಏನಾಯ್ತು ಬಾಯಗರ ಬಗನಿ ಊಟ ತುರುಕಲಿ ವಾಟ್ ಈಸ್ ಆ ಮಾತಾಡಿಸಿ ಅಲ್ಲಿಯಪ್ಪ ಎಲ್ಲ ಹೇಳಬೇಕಲ್ಲ ವಾಟ್ ಇದು ವಾಟ್ ಇದು ಅದು ಬಹಳ ಹಾರ್ಡ್ ಹನಿ ಬಡಿಯದು ಬಡಿಯಾದ ಬಡಿಯದು ಅದು

ಆ ಮುದುಕನು ಬಿಡ್ಲಿಲ್ಲ ಅಲ್ಲ ನೀನು ಅಲ್ಲೆಲ್ಲಿ ನಿನಗೆ ಎಲ್ಲೆಲ್ಲಿ ಹೋಗಂದ್ರ ಎಲ್ಲಿಂದ ಎಲ್ಲಿ ನಾ ಎಲ್ಲೆಲ್ಲಿ ಹೋಗಿದ್ದೆ ಅದು ಇದಕ್ಕ ಹೋಗಿದ್ದೆ ನಾನು ರೈಲ್ವೆ ಸ್ಟೇಷನಿಗೆ ಹೋಗಿದ್ದೆ ನೀವು ಬರ್ತೀನಿ ಅಂದ್ರಲ್ಲ ಅದು ನಿಮ್ಮ ಅದು ಏನದು ಬ್ಯಾಗ್ ಬುಡ್ಡಿಂಗ್ ಲಗೇಜ್ ಅಲ್ಲಿ ಅದನ್ನ ತರಾಕ ಹೋಗಿದ್ದೆ ನಾನು ಆ ನಮ್ಮಪ್ಪ ನಮ್ಮ ಪಂಡ್ಯ ಬರ್ತಾನ ಮತ್ತ ಅವ್ನ್ ಗಾಡಿ ಯಾವಾಗ ಬರ್ತೈತಿ ಅಂದೆ ತ್ರೀ ವರ್ಷ ಲೇಟ್ಸ್ ಅಂದಾವ ಅದಕ್ಕ ಮೂರು ವರ್ಷ ತನ್ ಕಾಲು ಕುತ್ಕೊಂಡ್ರ ಏನ್ ಪ್ರಯೋಜನ ಮನಿಗೆ ಬಂದು ಗುದ್ಮುರಿಗೆ ಹಾಕಿದ್ರು ಒಂದು ಐದಾರು ಮಕ್ಳು ಆಕವತ್ತೆ ಬಂದ್ಬಿಟ್ನೆ ಅದ್ಕ ಅಲ್ಲೇ ಹೋಯ್ ಕುಂತ ಅಂತ ಬಿಟ್ಟು ಬಂದ್ಬಿಟ್ಟ್ಯಾನೆ ಮತ್ತೆ ಮೂರು ವರ್ಷ ತನಕ ಹೇಳ್ಕೊಂತೆ ಪೇಂಡ್ರಿ ಮಗನ ಮೂರು ವರ್ಷ ಅಲ್ಲೇ ತ್ರೀ ಅಂದ್ರ ಮೂರು ವರ್ಷ ಅಂದ್ರ ವರ್ಷ ಅವರ್ಸ್ ಅಂದ್ರೆ ಮೂರು ತಾಸು ಲೇಟಾಗಿ ಬರತ್ತಂದ ಅವ ಗಾಡಿ ಹಿಂಗಂದನು ನಮ್ಮ ಗೌಡಪ್ಪ ಇರುದೇನು ಹಿಮ ಇರುದೇನು ಎರಡು ಒಂದ ನಡಿ ಆಮೇಲೆ ಹೊಳ್ಳಿ ಬರಕತ್ತಿದ್ಯಪ್ಪ ಅವ ಒಂದು ಇದನ್ನ ಕೊಟ್ಟದು ಇದು

ಒದಿಸಿಡ್ತಿ ನೋಡ್ಲಿ ನೀನು ಅಂತ ಆಕಿ ಮಾಡಿದ್ದು ಮಾಡಿದ್ನಿ ಅಟ್ಟ ಅದು ನನ್ನ ಕೈ ಕೊಟ್ಟನಪ್ಪ ತಗೋ ಮಾತಾಡ ಅಂದ ಹಿಂಗ ಕಿವಿಯಾಗಿ ಇಟ್ಕೊಂಡೆ ಹಲ್ವಾ ಹಲ್ವಾ ಅಂತ ಏ ಒಂದ್ ಎರಡು ಕಿಲೋ ಕಳಿಸು ಅಂದೆ ಇವು ಉಪ್ಪಿಟ್ಟು ಅಂತ ಎರಡು ಕಿಲೋ ತಿನ್ ಬಂದಿನ್ ನಾನು ಅಂದೆ ಇವ್ ಸೈಕಲ್ ಅಂತ ನನ್ನ ಸೈಕಲ್ ಕೂಡ ಬರಂಗಿಲ್ಲ ಅಂದೆ ನಿನಗೆ ಯಾರು ಅದನ್ನ ಕೊಟ್ಟಿದ್ರು ವಾಪಸ್ ಕೊಡು ಅಂತ ಕೊಟ್ಟು ಬಂದ್ಬಿಟ್ನೆ ಹಲವಾ ಫೋನ್ ಎತ್ತಿದ್ಕೋ ಹಲೋ ರುಡಿ ಪದೋತಿ ಮಗನ ಮತ್ತೇನಂದ ಉಪ್ಪಿಟ್ಟೆ ಉಪ್ಪಿಟ್ಟಲ್ಲ ಅಷ್ಟು ಉಪ್ಪಿಟ್ಟ ಅಂತ ಬೈದಾನ ಮಗನ ಬೈದ ಮೊದಲ ಯಾಕ ಜಾಡ್ಸ್ ಓದಿದ್ದೆ ಅವಂಗ ಲೇ ಇರುದಿ ಅಲ್ಲಿ ನೀ ಇರುದಿ ಹೆಂಗ್ ಹೆಂಗದಿ ಮಗ ನಾ ಮಾತಾಡಿದ್ದ ಅವ್ರಿಗೆ ಮುಟ್ಟತ ಮುಟ್ಟುದಿಲ್ಲ ಪೊನ್ನಗ ವದಿ ಬಾಯಿ ಬಾಯಿ ನಾನಲ್ಲಿ ಪಿಂಡ್ರಿ ಮಗ ಮಾತಾಡದ ವದಿ ಬಾರ್ಲಿ ಇಲ್ಲ ಇಂದು ತಿಂಡಿನ ಬಾಳ ಆತಿ ವದಿ ಬಾ ನನ್ನ ನೀವ್ ಅನ್ಬೇಕಾಗಿತಿ ನಾ ಇಡಿಂದ ಪಂಡೆ ಮಾತಾಡೋದ್ ಅನ್ಬೇಕು ನೀ ಓ ವಿರಾಟ್ ಕೊಹ್ಲಿ ಅನ್ನ ಇದ್ದೇನು ಪಾಂಡೆ ಅನ್ನ ಸೋಮನಿ ಅಂದ್ರಲೆ ಲೇ ಅದು ಇದು ನಮ್ದ ಟಮ್ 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 ನಮ್ದ ಗಾಡಿ ಗಾಡಿ ನಿಂದ ಮಾಡಲ್ ಎಂಬತ್ತೇಳು ಓಲ್ಡ್ ಏ ಓಲ್ಡ್ ಐತೆ ಅಳದ ಸುಮ್ಮ ಆಟ ಅದು ತಾ ಹೇಳ್ಕೊತ ಅಡ್ಡ ಹಿಡ್ದೈತಿ ನೈಂಟಿ ಸೆವೆನ್ ನೈಂಟಿ ಸೆವೆನ್ ಅಂತ ಹೇಳಿ ಅದು ನನಗೆ ಗೊತ್ತೈತೆ ಅದು ಇರ್ಲಿ ಇದು ಇಂಜನ್ ಯಾವ್ದು ಯಾವ್ದು ಇಂಜನ್ ಇದು ಟಮ್ ಟಮ್ ಇಂಜನ್ ಐತಿ ಡಿಗಿ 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 ಬಿಡು ಏನು ಟೈರ್ ಎಮ್ ಆರ್ ಎಪ್ಪ ಟೂಬ್ ಇಲ್ಲ ಲೇಟೆಸ್ಟ್ ಹಳೆ ಮುದುಕಿಗೆ ಹೊಸ ಸಿಂಗಾರ ಹೌದನಾ ಡೀಸೆಲ್ ಪೆಟ್ರೋಲ್ ಸ್ವಂತ ಗುಂಡಣ್ಣ ಆಯಿಲ್ ಸರ್ವಿಸಿಂಗ್ ಕಂಪನಿ ಡೀಸೆಲ್ ಆದ್ರೂ ನಡೀತೈತಿ ಪೆಟ್ರೋಲ್ ಆದ್ರೂ ನಡೀತೈತಿ ಕಡೆ ಚುಮ್ನೆ ಹೊಡೆದ್ರು ನಡಿದೈತಿ ನಮ್ದು ಪೈಪ್ ಅಲ್ಲ ಪೈಪ್ ನನ್ ಎರ ಏನು ಮಾರಾಯ ನೀನು ಹೆಣ್ಮಕ್ಳರ ಕಂಡಿಲ್ಲ ಏನು ಉರ ನನ್ನ ಹೆಂಡತಿಗೆ ಹಿಂಗ್ ಮಾಡ್ತೇವ ಹೆಂಗ ನೀನು ಅಕ್ಕಿ ನೋಡಿದ್ರೆ ಹಂಗ ಯಾಕೆ ಮಾಡ್ತೀನಿ ವಿಚಾರ ಮಾಡುವಾಗ ಯಾಕೆ ಮಾಡ್ತಿದ್ದೀ ಲೇ ನಾ ಬಿಟ್ಟು ಕೊಟ್ಟಿಂದಲೇ ನಿನಗ ಅದು ಮತ್ತೇನೋ ಗುಟ ಇಟ್ನಪ್ಪ ಇವ್ನವ್ನು ಇವ್ ಇಷ್ಟ ದಿವಸ ನಮ್ಮ ಮುಂದೆ ಹೇಳತ್ತಿದ್ದ ಈಗ ನಿಂದ ಶುರು ಆತು ನೋಡ ಅವನು ಹ್ಲೇ ಸಣ್ಣಾಕಿತ್ತಾಗ ನನಗೆ ಲೈನ್ ಹಚ್ಚಿದ್ಲಕ್ಕಿ ನಾನು ಸಣ್ಣಕಿದ್ದಾಗ ಇವಂಗ ಲೈನ್ ಹಚ್ತಿದ್ಮೇಲೆ ನೀ ನೀ ಸಣ್ಣಾಕ ಇದ್ದಾಗ ಇಲ್ಲೇ ಅದು ಸಣ್ಣಾಕಿತ್ತಾಗ ನನಗೆ ಲೈನ್ ಹಸ್ತಿತ್ತು ಅದು ಅಲ್ಲ ಹುಟ್ಟಿತ್ತ ಇಲ್ಲದ ಅವಾಗ ಏ ಹೊಟ್ಟಿತ್ತವ ಮಗನ ಹುಟ್ಟ ಯಾರಿಗ್ ಅಪ್ಲಿಕೇಶನ್ ಹಾಕಿದ್ದಿ ಇವ್ರ ಅವುಗ ಇವ್ರ ಅವುನ ಸಲುವಾಗಿ ಹೇಗ್ ನಮಗನ ಇವ್ರ ಆಯಿ ಸಮಾನ್ ಅಂತಿಕ್ಕೋ ಇಲ್ಲಲೇ ಈಕಿನ ಸಂಬಂಧ ಇವರವ್ಗ ಅಪ್ಲಿಕೇಶನ್ ಹಾಕಿದ್ಯಾನ ಓ ಹಿಂಗ ಹ್ಮ್ ನಾನು ಮನಿ ಇಡ ದಾರಿ ಇಡ ಹೊಂಟಿ ಬಿಡ್ತಿದ್ದೆ ನಿ ಇದು ಅಲ್ಲಿ ಮುಂಚಿ ಬಾಕಲದ ಕੁੰದ್ರುತ್ತಿದ್ದೆಪ್ಪ ರಂಗೋಲಿ ಹಾಕೋ ಅಂತ ಮುಂಚಿ ಬಾಕಲದಾಗ ಮುಂಚಿ ಬಾಕಲ ಆ ಅಲ್ಲಿ ಕੁੰದ್ರುತ್ತಿತ್ತಾ ಹೊಂಟಿದ್ನಿ ಅಂದ್ರೆ ನನ್ನ ನೋಡಿ ಶುರು ಮಾಡಿಬಿಡಕ್ಕೆ ಏನು ಅಂತ ಬಾರಿ ರಿಕಡಕ್ಕೆ ಹೆಂಗಾ ಕಾಚಲಿ ಬಾ ಬೆಂಗಳೂರು dekhne ko

ನಿಂತು ಬಿಡಾಕಿ ಅದನ್ನ ಕೇಳಿ ನನಗ ಏನ್ ಇರ್ಬೇಕಲ್ಲ ನಾನು ಸುರ್ನಾ ಮಾಡಿ ಗುಡಿ ಮುಂದೆ ಮಾಡಿ ವಾದಿ ಕತ್ತಲದಾಗಿ ಮನೆಯಾಗಿತ್ತಲದಾಗ ವಾದಿ ಅಣಕ ಮಾಡಿ ವಲ್ಲನ ಬ್ಯಾಡ ಬಡತ

ಈಗ ಈಗತ್ತ ಒಟ್ಟ ನನ್ ಸೇರಲ್ಲ ಮಾಡಿಸ್ಯಾರ ಯಾರ ಅವಿಗ ನನ್ಗಟ್ಟಿ ಕಳೆಯಾಗ ಮಾಡಿಸ್ಯಾರ ನೋಡು ಎಲ್ಲ ಹೊಂಚೆ ಪಕ್ಕದಾಗ ಮಾಡಿಸಿರ್ಬೇಕು ನಾನು ಲವ್ ಮಾಡಿ ಎಲ್ಲಿಗ್ ಬಂದ ಹಚ್ಚಿ ಪಂಡಿತರ ನನ್ ಬಾಳೆವ್ ನೀವು ಎಲ್ಲ ಒಯ್ ಎಲ್ಲ ನಾ ಬಿಟ್ಟಿನಂತ ಇಲ್ಲ ಅಂದ್ರೆ ಅವಾಗ ಒಡಕು ನಾನು ಏಕಿ ನಾನು ಲವ್ ಮಾಡ್ತೀನಿ ಅಂತೇಳಿ ಬಳಿಚೂರು ವಿಷ ಎಲ್ಲ ನುಂಗಿ ಸತ್ತಿತ್ತೀವಿ ಹೌದಾ ಸತ್ತಿದ್ದೆ ಮಣ್ಣಾಗಿಟ್ಟ ಬಂದಿದ್ರೆ ಮತ್ ಆಮೇಲೆ ಎದ್ ಬಂದೀನಿ ನಾ ಗೌಂಟಿ ಔಷಧ ಕೋಟಗಳು ಹುಟ್ಟಿದ ಮತ್ ಸಾಕಿತ್ತು

ಒಂದ ನಾಲ್ಕು ಮಂದಿ ಮನತನದ ಬೀಳ್ಬೇಕು ಅಲ್ಲೇ ಬಿಡ್ಬೇಕು ಅವು ಬಾ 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 ಬಾಬಾ ನಂಗೆ ಗೊತ್ತಾ ಗೊತ್ತ ಸಣ್ಣವಿದ್ದಾಗ ನಮ್ಮ ಜೊತೆ ಕರ್ಕೊಂಡು ಹೋಗಿದ್ಲ ಏ ಬಾರಿ ಬರ್ತಾರ ಇವ್ರು ಅವಿ ಇಲ್ಲಿ ಬಿಡು ಹೋಲಿ ಆಕ್ಷನ್ ಇದು ಇದು ಬಡಿಗಿ ಬರೋ ಸ್ಟೈಲ್ ಬಿಂಗ್ರಿ ಅದ ಬಿಂಗ್ರಿ ಯಾವ ಬಂದ್ ನೋಡ ಮನಿ ಬಂದಿ ಮನಿ ಬಂದಿನ ಅಂತ ಹೇಳ್ತಿ ಮನಿ ಕಡೆ ಬಂದೋಗ್ಬಾರ್ದು ಕೆಲಸ ಅಯ್ಯ ಮನೆಯಾಗ ಹಂಗ ಕೆಲಸ ಇರ್ತಾವಲಿ ಬಿಡು ಇದು ಆ ಸುದ್ದಿ ಗೊತ್ತಾಯ್ತನ

ಬಾ ನೋಡಂದಿಟ್ಟ ಆಕಡೆ ಈ ಕಡೆ ಯಾರ ಬರ್ತಾರ ಹೆದರ್ಬೇಕು ಆ ಜಾಲಿಕಂಟಿ ಹಿಂದ ನಾ ಕುಂತಿನಿ ನನ್ನ ಹಿಂದ ಒಂದ್ ಗಂಡಸಂದು ಕೂತ್ಬಿಟ್ಟು ಏನು ಅಯ್ಯವ್ವ ನಾನು ನೋಡಿದೆ ನೋಡಿದೆ ನಾ ಎದ್ದು ನೋಡಿದ್ದೆ ಹಾ ನನಗೂ ತಡ್ಕೊಳಕ್ ಆಡಿಲ್ಲ ಛಟ್ಟ ಚಡಲ್ ಅನ್ಸಿದೆ ಅನ್ಬೇಕ ಅಕ್ಕಾರ ನೋಡ್ರಿ ಹೊಡಿಬೇಕಿಲ್ರಿ ಅಕ್ಕಾರ ಕಟ್ಟಿರಿ ಅಪ್ಪ ಯಾ ಹಿಂಗ ವರ್ಷಗೊಂತ ಹೋತ್ ನೋಡೋದು ಆಗ್ಬೇಕವ್ ಹ ಅಂದ್ರೆ ಹೂ ಹೆಣ್ಮಕ್ಳು ಹೋಗೋ ದಾರಿನ ಕಾಯ್ತಿರ್ತಾವಯ ಹೊಲ್ ಬಿಡ ಬಾ ಒಂದ್ ಐಟ ನೋಡೋ ಕಡೆ ಕಡೆ ಯಾರೇ ಬರ್ತಾರ ಬಿಡ ಇದು ಅ ಯ ಯಾವಾಗ ಬಂದೆ ಅಂದೆಲ್ಲ ಊರಿಗೆ ನಿನ್ನೆ ನಿನ್ನೆ ಬಂದೆನು ಆ ನಿನ್ನ ಗಂಡ ಬಂದಿದ್ದನೆ ಕರಿಯಕ ಆ ಮತ್ತೆ ಅದಾ ಬರ್ತತೆ ಹಂಗ ಬರ್ತನೆ ಅಂತಾಳ್ಕೊಂಡೆ ಬರಬಾರದು ನಾವು ಬರಬಾರದು ಬರಬೇಕು ಯಾಕೆ ಬರಬೇಕು ಬರಲ್ಲ ಹು ನಾವು ಬಂದಬಿಟ್ರ ಗಂಡ ಮಕ್ಕಳಿಗೆ ಸೊಕ್ಕ ಬಂದ್ಬಿಡ್ತಿತಿ ಅದಕ್ಕೆ ನಾವು ಬರಬಾರದು ಓ ಏನು ಸೊಳ್ಳೆ ಯವ್ವ ಇವು ಸಳ್ಳಿ ಬತ್ತಿರೆ ತರ್ಲಿ ನೋಡ ತಂಗ ಬಿಡು ಆ ಸಿರಿ ಸರಿಗಿಲ್ಲ ಹಿಂಗ ಹಿಂಗ ಓಡಿ ಬಾ ಓಲಿ ಇದು ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನ ಅದು ಕೇ ಬೇಗ ಕೇ ಬೇಗ ಓ ಕರೆಂಟ್ ಆಫೀಸ್ನೇಗ ಅರಾ ಮನ್ನ ಗಂಡ ನನ್ನ ಗಂಡ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ ಈ ಗುಳಿಗೆ ಕೊಡ್ತಾರಲ್ಲ ಗೋಳೆ ಕೊಡ್ತಾರಲ್ಲೇ ಏನ್ ಹಂದೆ ಯವ್ ಕುಂದ್ರ ಪುರುಸೋದಿಲ್ಲ ಹಂಗ ಬಂದೆ ಬಿಡ್ತಾವ್ ಮನಿ ಹಿಂಗ ಅಥವಾ ಚರ್ಗಿ ಮುಂದಿಟ್ಕೊಂಡು ಕುಂತೀನಿ ಅಲ್ಲಿಂದ ತಾಯಿ ಹಂದಿ ಮಕ್ಕಳಂದಿ ಮೊಮ್ಮಕ್ಕಳಂದಿ ಓಟು ಓಡ್ ಬಂದ್ಬಿಟ್ಟು ಚರ್ಗಿ ಡಬ್ಬಾಕ್ ಹೋಗ್ಬಿಡ್ಬೇಕವ್ ಯಾವ್ವಾ ಮಗ್ಲ್ ಮನೆ ಕರೆಯವ್ ಬಂದಿದ್ಲಂತೆ ಬಾಳೆ ಬಚ್ಚ ಇಲ್ಲ ಅಂದ್ರೆ ಹಂಗ ಹೋಗಬೇಕಾದಿತ್ತು ಅಂದೆ ಯಾವ ಒಂದ್ ಗ್ಲಾಸ್ ನೀರ್ ಕೊಡು ಮನಿಗ ವಾಪಸ್ ಕೊಡ್ತೀನಿ ಸಾಕ ನಮಗ ಅದ್ ತೊಗೊಂಡ್ ಅಂತ ತೋರಿಸವಾ ಹಾ ನೀರ್ ತಂದೀನಪ್ಪ ನಮ್ಮ ಮನಸ್ಸಿಗೆ ಸಂತೋಷ ಆಗ್ಬೇಕಲ್ಲ ಹೋಲ್ ಬಿಡ ತಿನ್ನಕ್ಕೆ ಏನ್ ಮಾಡಿದಿ ಅಪ್ಪಾ ನಾವ್ ತಿನ್ನೋದಿಲ್ಲ ಮಾರಾಯ ಒಳ ಮಳ ಅಂತ ನಾ ನಾ ಬದ್ನಿಕಾಯಿ ಪಲ್ಯ ಮಾಡಿ ನೋಡಿ ಬದ್ನಿಕಾಯಿ ಪಲ್ಯ ನಾನು ಎಲ್ಲ ಮಾಡಿ ಅವ್ವ ನನ್ನ ಗಂಡ ಐತಲ್ಲ ಯವ್ವಾ ಕುಡಿತೈತಿ ಬಂದ್ ಬಿಡಿತೇತಿ ಕುಡಿತೈತಿ ಬಂದ್ ಬಿಡಿತೇತಿ ಒಬ್ಬ ನಂದು ಅಕೌಂಟಿಗ್ ಎರಡ್ ಸಾವಿರ ರೂಪಾಯಿ ಒಟ್ಟು ಖಾಲಿ ಮಾಡಿ ಬಿಟ್ಟೇತಿ ಅವ್ವ ಯಾವ ಒಟ್ಟ ಉಳ್ಸವಲ್ಲ ಅಂದ್ರ ಒಟ್ಟ ಉಳ್ಸೋಲ್ತು ನ ಬರ್ಚಾರ್ಜ್ ಕೊಡಾಕಿಲ್ಲ ಅಂತ ತಡಿ ಅಂತೇಳಿ ನಂದು ಸೀರೆ ಉಟ್ಕೊಂಡ್ ಹೊಂಟ್ಬಿಟೈತಿ ಅವ್ವ ಅದಕ್ಕೆ ಚಿತ್ರಾನ್ನ ಮಾಡಿ ಬಂದ ತಿನ್ವಲ್ ತಕ ಇಲ್ಲ ಅಂದ್ರ ಆ ಗಂಡ ಅನ್ಸ್ಕೊಳ್ಳೋ ಪ್ರಾಣಿ ನಿಮ್ ಕೈಯ ಸಿಕ್ಕ ಏನೇನ್ ತಿನ್ಬೇಕು ಏನೇನ್ ಬಿಡ್ಬೇಕು ನೋಡು ದೊಡ್ಡೋರ ಮನಿ ವಿಷಯ ಯಾವಾಗಲೂ ದೊಡ್ಡದಾಗೆ ಇರ್ತೈತಿ ಅದನ್ನ ಕೆದಕ್ ಬಾರದಿಲ್ ನಾವು ಸಣ್ಣವ್ರು ಸಣ್ಣವ್ರಾಗೆ ಇರ್ಬೇಕು ನಾಡಿ